ಅದೇ ಪ್ಲಾಸ್ಟಿಕ್ಕು. ಸೊ ಇವತ್ತು ನಾವು ಬೆಂಗಳೂರು ನಗರದಿಂದ ಇವತ್ತು ಮಾದೇಶನ ಬೆಟ್ಟಕ್ಕೆ ನಾವು ಹಸಿರು ಸೇನಾ ಪಡೆ ವತಿಯಿಂದ ಬಂದಿದ್ದೀವಿ. ಆಮೇಲೆ ನಮ್ಮ ಇನ್ನೂ ಕೆಲವಾರು ಸಂಘ ಸದಸ್ಯರೊಂದಿಗೆ, ಸ್ನೇಹಿತರೊಂದಿಗೆ ಇವತ್ತು ಬಂದು ನಾವು ಇಲ್ಲಿ ಮುಖ್ಯವಾಗಿ ಏನಂದರೆ, ಸುಮಾರು ಇವತ್ತು ಶಿವರಾತ್ರಿ ಸಂದರ್ಭದಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಭಾಳಷ್ಟು ಜನ ಬರ್ತಾ ಇರೋದ್ರಿಂದ ಈ ಸುತ್ತಮುತ್ತಲ ಪ್ರದೇಶದಲ್ಲಿ ತುಂಬ ಪ್ಲಾಸ್ಟಿಕ್ಕು, ಆಮೇಲೆ ತಿನ್ನೋಕ್ಕಂಥ ಆಹಾರ ಪದಾರ್ಥಗಳನ್ನೆಲ್ಲ ಈ ಕೋತಿ ಪ್ರಾಣಿಗಳಿಗೆಲ್ಲ ಕೊಡ್ತಾರೆ. ಅದ್ರ ಬಗ್ಗೆ ಜನಗಳಿಗೆ ಒಂದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಇದ್ರ ಜೊತೆಗೆ ನಮ್ಮ ಮುಖ್ಯವಾಗಿ ಏನಂದರೆ, ಇಲ್ಲಿನ ಜನಕ್ಕೆ ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು. ನಮ್ಮ ಕಾಡನ್ನು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೋಬೇಕು, ಮತ್ತು ಎಲ್ಲೇ ಕಾಡಿನ ಅಂಚಿನಲ್ಲೆಲ್ಲೂ ನಾವು ಬೆಂಕಿ ಅಂಟಿಸ್ಬಾರ್ದು, ಕರ್ಪೂರ ಇಡಬಾರ್ದು. ಇದನ್ನೆಲ್ಲ ಹಚ್ಚೋದ್ರಿಂದ ಏನಾಗುತ್ತೆ, ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಕಾಡ್ಗಿಚ್ಚಾಗ್ಬೋದು, ಕಾಡು ಅರಣ್ಯ ನಾಶ ಆಗ್ಬೋದು. ನಾಳೆ ದಿವಸ ಈ ಅರಣ್ಯದಲ್ಲಿ ಸಾವಿರಾರು ಲಕ್ಷಾಂತರ ವನ್ಯಜೀವಿಗಳು ವಾಸ ಮಾಡ್ತಿದ್ದಾವೆ. ಆ ಲಕ್ಷಾಂತರ ವನ್ಯಜೀವಿಗಳನ್ನು ವಾಸ ಮಾಡ್ತಾ ಇರ್ತಕ್ಕಂಥ ಪ್ರದೇಶಕ್ಕೆ ನಾವು ವರ್ಷಕ್ಕೊಂದ್ಸರಿ ಒಂದು ಹಬ್ಬಕ್ಕೆ ಅಂತ ಬಂದು ಈ ರೀತಿ ಗಲೀಜು ಮಾಡಿದಾಗ ಏನಾಗುತ್ತೆ ಅಂದರೆ, ಇಲ್ಲಿ ಅರಣ್ಯ ನಾಶ ಆಗುತ್ತೆ. ಅರಣ್ಯ ನಾಶ ಆದರೆ ಏನಾಗುತ್ತೆ? ಬೇಸಿಗೆದ ಧಗೆ ಜಾಸ್ತಿ ಆಗುತ್ತೆ, ತಾಪಮಾನ ಜಾಸ್ತಿ ಆಗುತ್ತೆ. ಆವಾಗ ಆಹಾರ ಮತ್ತು ಕುಡಿಯೋ ನೀರು ಪ್ರತಿಯೊಂದಕ್ಕೂ ಇದು ಸಂಬಂಧಪಟ್ಟಿದೆ. ಸೊ ಅದಕ್ಕೋಸ್ಕರ ಯಾರೇ ಇಲ್ಲಿ ಬೆಟ್ಟದಕ್ಕೆ ಬಂದಾಗ ನಾವು ಅವ್ರುಗಳಿಗೆಲ್ಲ ಒಂದು ಅರಿವು ಮೂಡಿಸುವಂಥ ಇದೊಂದು ಕಾರ್ಯಕ್ರಮನ ಮಾಡಿ ಹಮ್ಮಿಕೊಂಡಿದ್ದೀವಿ. ಸೊ ನಮ್ಮ ಸಂಘಮಿತ್ರ ಆಲ್ಮೋಸ್ಟ್ ಒಂದು 25ರಿಂದ 25 ಜನ ಇವತ್ತು ನಾವು ಜಾಯ್ನ್ ಆಗಿದ್ದೀವಿ. ಇನ್ನೂ ಬೆಂಗಳೂರು ನಗರದಿಂದ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಮತ್ತು ಹಾಗೂ ಈಗ ಸರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೂ ಧನ್ಯವಾದ ನಾವು ತಿಳಿಸ್ತೀವಿ ಈ ಮುಖಾಂತರ. Thank you sir.